ಏ ಗಿಡ, ಅವ ಕುರಿಗಳಿಗೆ ಹೊಡ್ಕೋತ ಹೋದ ನೋಡ, ಹೋಗವ್ನಿಗೆ ಕರ್ಕೊಂಬ ಹೋಗು.
ಹಾಂ ರೀ ಸಾವ್ಕಾರ. ಹಾಂ ರೀ ಸಾವ್ಕಾರ, ಕರ್ಕೊಂಬರ್ತೀನಿ.
ಅಂದಂಗ ಯಾವ್ರಂದ್ರಿ ನಿಮ್ದು?
ನಮ್ದ್ರಿ ದಿಲ್ಲಿ ರೀ.
ದಿಲ್ಲಿ?
ಹಾ ರೀ.
ದಿಲ್ಲಿ ಬಿಟ್ಟು ಹಳ್ಳಿ ಒಳಗೆ ಯಾಕೆ ಬಂದ್ರಿ?
ಮತ್ತ ನಮ್ಮ ಅಪ್ಪ ಅಮ್ಮ ಮದ್ವಿ ಮಾಡ್ಕೊಟ್ಟಾರಿ, ಬಂದೀನ್ರಿ.
ಹೌದಾ?
ಹಾ.
ದೆಹಲಿ ಒಳಗೆ ಯಾರು ಸಿಗ್ಲಿಲ್ಲ ನಿಮ್ಗೆ ಹೊರ?
ಯಾಕ್ರಿ ಇಲ್ಲೇನಾಗೈತ್ರಿ?
ಇಲ್ಲ, ನೀವು ಯಾಕಂದ್ರೆ ನೋಡಕ್ ಚಂದ ಇದಿರಲ್ಲ, ದೆಹಲಿ ಅವ್ರ ಟೈಪೇ ಕಾಣಿಸ್ತೀರ, ಅದಕ್ಕಂದನ.
ಹಾ
ಅವ ನಮ್ಮ ಕಡೆ ಕೆಲಸ ಮಾಡೋರಿ ಆಳವ. ಅವ ಇಂಥ ಹುಡುಗಿ ಯಾಕೆ ಬಂದಾನಂದ್ರೆ ನನಗೆ ಶಾಕ್ ಆಗಿಬಿಡ್ತಿರ ಅವತ್ತು.
ರೀ. ಏನ್ ಮಾಡಾತ್ರಿ ಹೇಳ್ರಿ? ಬುತ್ತಿ ಕಟ್ಟಿನಿ, ಕೆಲ್ಸಕ್ ಹೋಗಿ ಹೇಳ್ರಿ, ತಡ ಆತೈತಿ ರೀ. ಕೆಲ್ಸ ಆತೈತಿಲ್ಲ, ನಾ ಒದರಾತೀನಿ ಇಲ್ಲ, ತಾ ನಿದ್ದೆ ಹೊಡ್ಯಾತನು. ಏನ್ ಸಾಕಾಗೈತಿ ಇನ್ ಕಾಲಾಗ ರೀ.
ಏನಾತಲೇ?
ಹೇಳ್ರಿ, ಬುತ್ತಿ ಕಟ್ಟಿನಿ, ಹೋಗಿ ಹೇಳ್ರಿ ಕೆಲ್ಸಕ್ಕ.
ಬುತ್ತಿ ಕಟ್ಟಿ ಟೈಮ್ ಏಟಾಯ್ತು ನೋಡು.
ಹ್ಮ್ ಟೈಮ್ ಆಗೈತಿ ಹೇಳ್ರಿ, ಟೈಮ್ ನೋಡೇ ಬುತ್ತಿ ಕಟ್ಟಿನಿ.
ಆಯ್ತು, ಹ್ಞೂ ತಾ ಹೋಗ್ತೀನಿ ತಾ ಕೆಲ್ಸಕ್ಕೆ.
ಹ್ಞೂ ಹೋರಿ
ಯಾವುದು ಟೈಲ್ ಕೊಡು.
ತೋರಿ.
ಏ ಕಸ ತೆಗೆದೈತಿ, ಬಾ ನೀನು ದೌಡ ದೌಡ ಬಾ.
ನೀವು ನಡ್ರಿ, ನಾ ಬರ್ತೀನಿ ಜರ ಚಾ ಮಾಡ್ಕೊಂಡು.
ಹ್ಞೂ ದೌಡ ಬಾ ಮತ್ತೆ.
ಹಾಂ ರೀ, ಚಾ ಕುಡ್ದು ಬರ್ತೀನಿ ಹೇಳ್ರಿ ನಾನು.
ಹ್ಞೂ ಬಾ ಲಘು ಬಾ ಲಘು.
ಹಾಂ ರೀ. ಇವ್ವ ನನ್ನ ಗಂಡ ಹೈರಾಣ ಆತೈತಿವ ಕೆಲಸ ಮಾಡಿ, ನಾನು ಪಟಕ್ನೆ ಚಾ ಕುಡ್ದು ಹೋಗ್ಬಿಡ್ತೀನಿ. ಒಂದೇ ಮಾಡ್ತಿರ್ತೈತಿ ಪಾಪ.
ನಾನು ಹೇಳ್ತಿರ ಬರ್ತಂದಳು, ಇನ್ನೂ ಯಾಕೆ ಬಂದಿಲ್ಲ? ಬರ್ತಿರ್ಬೇಕ. ಕಸ ಕಿತ್ತನು.
ನಡಿವಾ. ಎಲ್ಲದ ನನ್ನ ಗಂಡ ಕಾಣತಿಲ್ಲಲ್ಲ. ಇವ್ವ ಎಷ್ಟು ಬಿಸಿಲೈತಿ ಪಾಪ. ನನ್ನ ಗಂಡ ನೋಡುವ ಬಿಸಿಲಾಗಿ ಕೆಲಸ ಮಾಡಾತೈತಿ ರೀ.
ಹ್ಞೂ ಹೇಳ, ಈಗ ಬಂದು?
ಹ್ಞೂ ಊಟ ಮಾಡ್ರಿ ಇಲ್ಲ?
ಏ ಊಟ ಇನ್ನೂ ಮಾಡಿಲ್ಲ, ಇನ್ಮೆ ಮಾಡೋಣ ಇಬ್ರು ಕೂಡಿ.
ಹಾಂ ರೀ. ಹೌದ್ರಿ.
ಸ್ವಲ್ಪ ಇನ್ನಟ್ಟು ಐತೆ ಆಲ್ ತಕ ಕಸ ಕಿತ್ತನು ಇಬ್ರು ಕೂಡಿ.
ಹಾಂ ರೀ.
ಕಿತ್ತಿ ಇದು ಟ್ಯಾಗ್ ಮಾಡೋಣ, ಊಟ ಮಾಡೋಣತ್ತ.
ನಾ ಇದೊಂದು ಸಾಲ್ ಕಿತ್ತಲೇನ್ರಿ?
ಹ್ಞೂ ಕಿತ್ರಿ, ಇಲ್ಲಿ ಕಿತ್ತು ಅಲ್ಲಿ ಕಿತ್ತು ಆ ಕಡೆ.
ಹ್ಞೂ ರೀ.
ಹ್ಞೂ ಹೇಳ.
ಇನ್ನೊಂದು ಕುರ್ಪಿ ತಂದಿರಿ ಏನು?
ತಂದಿಲ್ಲ,
ಮತ್ತು ನಾ ಏನು ಕೈಲೆ ಕಿತ್ಲೇನ್ರಿ?
ಇದ್ರಲ್ಲ ಕಿತ್ತು, ನಾ ಕೈಲಿ ಕಿತ್ತನತ್ತ.
ಕಿತ್ರಿ ನೀವು ಕೈಲೆ.
ಬಡ ಬಡ ಆಯ್ ಮಾಡು, ಊಟ ಮಾಡಿಕ್ಸಿಂದ ಇದೊಂದು ಆಯ್ ಮಾಡೋಣತ್ತ.
ಹ್ಞೂ ಹಾಂ.
Stop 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 stop.
ಬರ್ರಿ ಸಾವ್ಕಾರ ಬರ್ರಿ.
ಏನು ಮಾಡತ್ತಾರು ಹೊಲ್ದಾಗ ಎಲ್ಲರೂ? ಕಾಣಲಾಗನ್ಲ ಅವ ನಮ್ಮ ಮನುಷ್ಯ.
ಹಾಂ ರೀ.
ಇವ್ರ ಹೋಗ್ಬರ್.
ನಮ್ಮ ಆಳ ಮನುಷ್ಯ ಎಲ್ಲದ ನೋಡಿ, ಒಳಗದ ನೋಡಿ ಕರಿ.
ಹಾಂ ರೀ ಸಾವ್ಕಾರ. ಯಾರದಿರಿ ಯಾರದಿರಿ?
ಯಾರದಾರಿಲ್ಲ?
ಇಲ್ರಿ ಸಾವ್ಕಾರ, ಯಾರು ಇಲ್ರಿ.
ಯಾರು ಇಲ್ಲ ಮನ್ಯಾಗ? ಯಾರು ಇಲ್ಲ ಅಂದ್ರೆ ಅಲ್ಲಿ ಹೊಲಕ್ಕೆ ಹೋಗಿರ ಬಾ, ಹೊಲ್ದಾಗ ನೋಡೋಣ ಬಾ. ಅವ್ ಮಲ್ಲಪ್ಪ ಕೆಲಸ ಮಾಡ್ತಾನಿಲ್ಲ ನಮ್ಮ ಹೊಲ್ದಾಗ ಸರಿಯಾಗಿ?
ಇಲ್ರಿ ಸಾವ್ಕಾರ, ಮಾಡ್ತಾನ್ರಿ ಕೆಲಸ. ಹೊಲಕ್ ನೀರ್ ಹತ್ ಬಿಡೋದ್ ಮಾಡ್ತಾನ್ರಿ, ನಸಕನಾಗ ಹೇಳ್ತಾನ್ರಿ.
ಎಲ್ಲಿ ನೀರೇ ಕಾಣಲಾಗೈತಲ್ಲೋ, ಈ ಕಸಾದ ಕಿತ್ತಾನಿಲ್ಲ ಅವ ನೋಡಗ ಕಸ ಆಗ ಹಿಂಗೆ ಐತದ ಕಸ, ಏನ್ ಕಸಾನೇ ಕಿತ್ತಿಲ್ಲಪ್ಪ. ಹಿಂಗಾದ್ರೆ ಹೆಂಗ್ ಬೆಳಿ ಬರ್ಬೇಕು ನಮ್ದು?
ಇಲ್ರಿ ಸಾವ್ಕಾರ, ಹೆಂಡತಿ ಕರ್ಕೊಂಡ್ ಕಸ ಕಿತ್ತಾನ್ರಿ, ನೀರ್ ಬಿಡ್ತಾನ್ರಿ, ಮೂರು ಕೇಳ್ತಾನ್ರಿ.
ಹೌದಾ?
ಹಾ ರೀ ಸಾವ್ಕಾರ.
ನೋಡಿ ಇಲ್ಲಿ ಅವ ಚಂದ ಕೆಲಸ ಮಾಡಿದ್ರೆ ನಮ್ಮ ಹೊಲ್ದಾಗ ಇರೋ ಕಚ್ಚನತ್ತವನಿಗೆ, ಎಲ್ಲಿಕಂದ್ರೆ ಬೇರೆದವ್ರಿಗೆ ನೋಡೋಣ ಆಳುಗಳು.
ಹಾ, ನಾವ್ ನೋಡೀನ್ರಿ ಸಾವ್ಕಾರ. ಹಾ ರೀ ಸಾವ್ಕಾರ. ಇಲ್ರಿ, ಚಲೋ ಮಾಡ್ತಾನ್ರಿ ಕೆಲಸ.
ಈಗೇನ್ ರಗಡ್ ಮಂದಿ ಆಳುಗಳು ಸಿಗ್ಲತ್ತಾರ ನಮ್ಗೆ.
ಇಲ್ರಿ, ಅವ್ನ್ ತೆಗಿಬ್ಯಾಡ್ರಿ ಸಾವ್ಕಾರ.
ನೋಡ್ದ ಇದೆಲ್ಲ ಎಲ್ಲ ಎಲ್ಲಿ ನೀರು ಉಣ್ಸನಾಗ ನೀರು ಉಣ್ಸನ ಅಂತ ಹೇಳ್ತಿ, ಎಲ್ಲ ನೋಡ್ದ ಕಸಾನು ಹಂಗೆ ಐತಿ. ಎಲ್ಲಿದ ನಾವು ಕರಿಯವ?
ಇಲ್ಲೇ ಕೂತಾನ ನೋಡ್ರಿ ಸಾವ್ಕಾರ.
ಏ ಮಲ್ಲಪ್ಪ, ಏನ್ ಕೆಲಸ ಮಾಡತ್ತೀನಿ?
ಬರ್ರಿ, ನಮಸ್ಕಾರ ಸಾವ್ಕಾರ.
ಅಲ್ಲ ಸರಿಯಾಗಿದ್ದು ನೋಡ, ಕಸಾದ ಕಿತ್ತಬೇಕಿಲ್ಲ, ಏನು ಕಿತ್ತೇ ಇಲ್ಲಪ್ಪ, ಇದು ಹಂಗೆ ಬಿದ್ದೈತಿ ಅಲ್ಲ.
ಕಿತ್ತೀನ್ರಿ, ಆ ಕಡೆ ಎಲ್ಲ ಕಿತ್ತೀನ್ರಿ.
ಹಿಂಗಾದ್ರೆ ನಮ್ ಬೆಳೆ ಹಾಳಾಗಿ ಹೋಗ್ಬಿಡ್ತೈತಿ. ಅಲ್ಲಿ ನೋಡಗ ಆ ಕಡೆ ನೀರು ಉಣ್ಸಿ, ಈ ಕಡೆ ನೀರೇ ಉಣ್ಸಿಲ್ಲಪ್ಪ ನೀ.
ಬೋರಿಗೆ ನೀರ್ ಕಮ್ಮಿ ಬಿದ್ದಾವ್ರಿ, ಬ್ಯಾಸಿ ಬಿಸಿಲಾಗೈತ್ರಿ, ನೀರ ಬೋರ್ನಾಗ ನೀರ್ ಇಲ್ರಿ.
ಅಲ್ಲ
ಚಂದ ಕಿತ್ತಬೇಕಿಲ್ಲ ಮಲ್ಲಪ್ಪ ಕಸ.
ಕಿತ್ತೀನ್ರಿ, ಆ ಕಡೆ ಎಲ್ಲ ಕಿತ್ತೀನಿ ನೋಡ್ರಿ ಈ ಕಡೆ.
ಹಿಂಗಾದ್ರೆ ಬೆಳೆ ಹಾಳಾಗಿ ಹೋತೈತಿ ನಂದು ಕಸ ಇತ್ತಪ್ಪ ಅಂತಂದ್ರ.
ನೀರ ಬೋರಿಗೆ ಕಮ್ಮಿ ಬಿದ್ದಾವ್ರಿ,
ಅದೇಪ್ಪ ನೀರ್ ಬಿದ್ದೋ ಬಿಡು ಕಡಿಮೆ, ಆದ್ರೆ ನೀ ಕೆಲಸ ಮಾಡ್ಲತ್ತಿಲ್ಲ ಸರಿಯಾಗಿ.
ಮಾಡಾತನ್ರಿ.
ಸಾವ್ಕಾರ ಬಂದಾರ, ನೀರ್ ಹಾಕ್ ಕೊಡು.
ಏ ಗೀತಾ, ಸಾವ್ಕಾರ ಮಂದಾರ, ಸ್ವಲ್ಪ ನೀರ್ ತೊಂಬ.
ಯಾರಿಗೆ ಕರಿಲತ್ತಾನು?
ಅವ್ನ್ ಹೆಂಡತಿಗ್ರಿ.
ಮದುವೆ ಆಗೈತೆ ನಿನಗೆ?
ಹ್ಞೂ ರೀ.
ನೀರ್ ಕೊಡು ಸಾವ್ಕಾರಿಗೆ.
ರೀ ಯಾರ್ರೀ ಅವ್ರ?
ನಮ್ಮ ಸಾವ್ಕಾರ ಅವರು,
ನಿಮ್ ಸೌಕಾರ್ರಿ?
ಈ ಹೊಲ ಸಾವ್ಕಾರ ಅವ್ರು, ಈ ಹೊಲ ಮನಿ ಎಲ್ಲ ಅವರು, ಇವೆಲ್ಲ ಒಟ್ಟು ಪ್ಲಾಟ್ ಎಲ್ಲ ಅವರು ಇವು.
ಹಾ ರೀ, ಇದು ಎಲ್ಲಾ ಅವ್ರದೇ ರೀ?
ಹ್ಞೂ,
ಹೌದ್ರಿ
ಅವರು ನಮ್ಮ ಸಾವ್ಕಾರ ಭಾಳ ಗುಣದಾಗ ಬಾರಿದಾರ ಅವ್ರು.
ಹೌದ್ರಿ.
ಈ ಕಡೆ ಇಲ್ಲಿ ಬೈಲ್.
ಹಾ ರೀ ಸಾವ್ಕಾರ.
ಅವ್ನು ಹೆಂಡತಿಗೆ ಎಲ್ಲಿ ತಂದಾನು? ಲೇ ಕೇರ್ ಚಂದಾಳ
ದಿಲ್ಲಿದಂತಂದನ್ರಿ.
ದಿಲ್ಲಿ.
ಹ್ಞೂ ರೀ.
ಮತ್ತ ನಾವ್ ಇಲ್ಲದೇ ಒಂದಿನ ನಮ್ಮ ಒಂದು ಹೆಣ್ಣು ಆಗ್ತಾ ಇರಲ್ಲ, ದಿಲ್ಲಿ ನಿಂತ್ರ ಕಟ್ಕೊಂಡ್ ಬಂದಾನಂದ್ರ ಭಾರಿ ಇಲ್ಲ ಇಲ್ಲವ,
ಬಾರಿದಾಳಿಲ್ರಿ ಸಾವ್ಕಾರ ಆಕಿ.
ಮಸ್ತ್ ಗಿಚ್ಚದಳಪ್ಪ ಆಕಿ.
ಭಾರಿ ರೀ.
ಒಂದ್ ಸ್ವಲ್ಪ ಏನ್ರಿ ಸೆಟ್ ಮಾಡಿ ನಂದಕ್ಕಿಂದ
ಮಾಡ್ತೀನಿ ಹೇಳ್ರಿ ಸಾವ್ಕಾರ, ನಿಮ್ಕಿಂತ ಹೆಚ್ಚಿಂದೇನ್ರಿ?
ಒಂದ್ ಸ್ವಲ್ಪ ನೋಡು. ಅವ ನೋಡ್ತಿ ಮಗ ಇದು ಇಲ್ಲಿ ಕೆಲಸ ಮಾಡಕ್ ಇಲ್ಲಿ ನಮ್ಮಲ್ಲಿ ಅದಾನ, ಆಕಿ ನೋಡ್ತೆ ದಿಲ್ಲಿ ನಿಂತ್ರ ಇಲ್ಲಿ ಬಂದಾಳ ಅಂದ್ರೆ ಹೆಂಗ್ ಇಲ್ಲಿ ಅದು?
ಹೌದು, ಮಾಡ್ತೀನಿ ಹೇಳ್ರಿ ಸಾವ್ಕಾರ, ನಿಮ್ಕಿಂತ ಹೆಚ್ಚಿಂದೇನ್ರಿ?
ಸ್ವಲ್ಪ ಮಾಡು ಅವ ನೋಡು. ಹ್ಞೂ ಬಾ.
ನಮ್ಮ ಸಾವ್ಕಾರ ಮಂದಿ ಹೆಂಡತಿ ಮ್ಯಾಗೆ ಕಣ್ಣಾಕ್ತಾನ, ಮಬ್ಬ ಸುಳಿ ಮಗ ಒಯ್ದು.
ಏ ಮಬ್ಬಡ್ಸಿ ಮಗನ, ಸಾವ್ಕಾರ ಮಂದಿ ಆಡ ಬಿಟ್ಟಿಯಲ್ಲೋಲೇ.
ಇಲ್ಲಿ ಆರೋಗ್ಯ ಬಿಟ್ಟಿ ಇಲ್ಲಿ ಸಾವ್ಕಾರ ಬಂದಾರ.
ಏನು ಹೊಲೆ ಇವ್ರು ಸರಿಯಾಗಿ ಏನಾಗ ಆಡುಗಳು ಎಲ್ಲ ತಿಲ್ಲತ್ತವ.
ನೋಡ್ರಿ ಸಾವ್ಕಾರ.
ಇವು ಹೊಲ ಅದ ನೋಡಗ ಎಲ್ಲ. ಏ ಗಿಡ, ಅವ ಕುರಿಗಳಿಗೆ ಹೊಡ್ಕೋತ ಹೋದ ನೋಡ, ಹೋಗವ್ ನೀ ಕರ್ಕೊಂಬ ಹೋಗು.
ಹಾ ರೀ ಸಾವ್ಕಾರ. ಹಾ ರೀ ಸಾವ್ಕಾರ, ಕರ್ಕೊಂಬರ್ತೀನಿ.
ಅಂದಂಗ ಯಾವ್ರಂದ್ರಿ ನಿಮ್ದು?
ನಮ್ದ್ರಿ ದಿಲ್ಲಿ ರೀ.
ದಿಲ್ಲಿ?
ಹಾ ರೀ.
ದಿಲ್ಲಿ ಬಿಟ್ಟು ಹಳ್ಳಿ ಒಳಗೆ ಯಾಕೆ ಬಂದ್ರಿ?
ಮತ್ತು ನಮ್ಮ ಅಪ್ಪ ಅಮ್ಮ ಮದ್ವಿ ಮಾಡ್ಕೊಟ್ಟಾರಿ, ಬಂದೀನ್ರಿ.
ಹೌದಾ?
ಹಾ.
ದೆಹಲಿ ಒಳಗೆ ಯಾರು ಸಿಗ್ಲಿಲ್ಲ ನಿಮ್ಗೆ ಹೊರ?
ಯಾಕ್ರಿ ಇಲ್ಲೇನಾಗೈತ್ರಿ?
ಇಲ್ಲ, ನೀವು ಯಾಕಂದ್ರೆ ನೋಡಕ್ ಚಂದ ಇದಿರಲ್ಲ, ದೆಹಲಿ ಅವ್ರ ಟೈಪೇ ಕಾಣಿಸ್ತೀರ, ಅದಕ್ಕಂದನ.
ಹಾಂ ರೀ.
ಅವ ನಮ್ಮ ಕಡೆ ಕೆಲಸ ಮಾಡೋರಿ ಆಳವ. ಅವ ಇಂಥ ಹುಡುಗಿ ಯಾಕೆ ಬಂದಾನಂದ್ರೆ ನನಗೆ ಶಾಕ್ ಆಗಿಬಿಡ್ತಿರ ಅವತ್ತು.
ಯಾಕ್ರಿ ನಿಮ್ಗೆ ಯಾಕೆ ಸಾಕಾಯ್ತ್ರಿ?
ಅಲ್ಲ ಅಂದ್ರೆ ನಿಮ್ಮ ಇಬ್ಬರದು ಜೋಡಿ ನೋಡಿ ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟೈತ್ರಿ.
ಯಾಕ್ರಿ ನನ್ನ ಗಂಡ ಚಂದಿಲ್ಲ ಏನ್ರಿ?
ಇಲ್ಲ ಅವ ಚಂದ ಅದನ್ರಿ, ನಿಮ್ಮಟ್ ಚಂದ ಇಲ್ಲ ಅದಕ್ಕಂದೆ.
ಹೌದ್ರಿ. ನಿಮ್ಮ ಮದ್ವೆ ಆಗೈತ್ರಿ?
ನನ್ನ ಮದುವೆ ಆಗಿಲ್ರಿ, ನಾ ಮದುವೆ ಆಗ್ಬೇಕಂತ ಮಾಡೀನ್ರಿ ನಾ.
ಇನ್ನೂ ಆಗಿಲ್ರಿ? ಇನ್ನೂ ಆಗಿಲ್ರಿ?
ಇನ್ನೂ ಆಗಿಲ್ರಿ ಮದುವೆ.
ಯಾಕ್ರಿ ಲೇಟ್ ಮಾಡ್ರಿ ಅಲ್ರಿ?
ನಮ್ಮ ಮನ್ಯಾಗ ಲೇಟ್ ಮಾಡ್ಯಾರ, ಇನ್ನೂ ಮದುವೆ ಮಾಡಿಲ್ಲ ನನಗೆ.
ಹಾಂ ರೀ.
ಅದಕ್ಕೆ ಇದೆಲ್ಲ ಹೊಲ ನಂದೇ ನೋಡ್ರಿ.
ಹ್ಞೂ ಹೇಳ್ಯಾರಿ.
ಇದೆಲ್ಲ ಹೊಲನೇ, ಅದು ಬಿಲ್ಡಿಂಗ್ದು ನಂದೇ ರೀ.
ಹಾಂ ರೀ.
ಮತ್ತು ಇವೆಲ್ಲ ಕುರಿಗಳು ಆಡುಗಳು ಎಲ್ಲ ನಮ್ಮನಿರು.
ಹೇಳ್ಯಾರಿ ನನ್ನ ಗಂಡ ಹೇಳ್ಯಾರಿ, ಎಲ್ಲ ನಿಮ್ದೇ ಐತಂದ್ರಿ.
ಹೇಳ್ಯಾರಿಲ್ರಿ?
ಹಾಂ.
ಮತ್ತು ಅಲ್ರಿ ಮದುವೆ ಆಗ್ಯಾನ, ಮತ್ತು ನನಗೆ ಹೇಳ್ಯಾರಿ ಮದುವೆ ಆಗ್ಯಾನ ನೋಡ್ರಿ ಅವ. ಹೆಂಗೆ ಅದಿ ಮೇರೆ ಶಾದಿ ಆಗ್ಯಾನೇನ್ರಿ ಅವ?
ನಿಮ್ಗೆ ಹೇಳಿದ್ರೆ ನೀವು ಆಗ್ತಿದ್ರೇನ್ರಿ ನನ್ನ ಮದ್ವೆ?
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ನಾ ಮದ್ವೆಗೆ ಬರ್ತಿದ್ನಲ್ಲ, ಅದಕ್ಕೆ ನನಗೆ ಹೇಳೇ ಇಲ್ರಿ ಅವ ಮದ್ವೆಗೆ ಬರಲ್ರಿ ಅವ, ಕೇಳ್ತೀನಿ ನಾವು.
ಹಾಂ ಹಾಂ.
ಅಂದಂಗೆ ಒಂದು ಸ್ವಲ್ಪ ನಿಮ್ದು ಫೋನ್ ನಂಬರ್ ಇದ್ರೆ ಕೊಡ್ರಲ್ಲ.
ಫೋನ್ ನಂಬರ್ ಯಾಕ್ರಿ?
ಅಲ್ಲ ನಿಮ್ಮ ಜೊತೆ ಒಂದು ಸ್ವಲ್ಪ ಪರ್ಸ್ನಲ್ ಮಾತಾಡ್ಬೇಕಾಗಿತ್ತು ನಾ.
ಹೌದ್ರಿ.
ಹ್ಞೂ.
ಬಡ್ರ ಬರ್ಲಿ ಫೋನ್ ಎಲ್ಲಿದ್ ಬರ್ತೈತ್ರಿ? ಫೋನ್ ಇಲ್ರಿ ನಮ್ಮಲ್ಲಿ.
ಹೌದಾ? ನಾ ಇರತ್ತಾನ ಯಾಕೆ ಅನ್ಸ್ತಾರೆ ರೀ? 200-300 ಎಕರೆ ಹೊಲ ಐತ್ರಿ ನಂದು. ಈ ಊರಿಗೆ ವಜ್ಜ ಅದೇನ್ರಿ ನಾ, ಊರು ಸಾವ್ಕಾರ ಅದೇನ್ರಿ ನಾ. ಎಷ್ಟು ಬೇಕು ಹೇಳ್ರಿ ನಿಮ್ಗೆ ಫೋನ್? ಒಂದು ಬೇಕಾ ಎರಡು ಬೇಕಾ? ಎಲ್ಲ ಐಫೋನ್ ಅದಾವ್ರಿ ನನ್ನ ಕಡೆ. ಅದ ರೀ, ಇದೊಂದು ಫೋನ್ ಇಟ್ಕೋರಿ ನೀವು, ನೀವೇನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ನಾ ಇರತ್ತಾನ. ಇದಾಗ ಇವತ್ತೇ ತೊಂದೇನ್ರಿ ನಾ ಫೋನ್.
ನಮಗೆ ಬ್ಯಾಡ್ರಿ ಫೋನ್. ನಮ್ಗೆ ಯಾಕ್ರಿ ಫೋನ್ ಐಫೋನ್? ನಾವು ಬ್ಯಾಡ್ರಿ, ನನ್ನ ಗಂಡ ಬೈತಾನ್ರಿ.
ಇಲ್ಲ ನಾ ಹೇಳ್ತೀನಿ ತೋರಿ ಅವನಿಗೆ, ನಿಮ್ಗೆ ಫೋನ್ ಇಲ್ಲತ್ತಿರಲ್ಲ ನೋಡಕ ಮಾಡಕ. ಈಗ ನೋಡ್ರಿ ಎಲ್ಲಾರು ಮೊಬೈಲ್ ನೋಡ್ಲತ್ತಾರ ರೀ. ಮೊಬೈಲ್ ಇರ್ಲಿಕ್ಕೆ ಹೆಂಗೆ ನೋಡ್ತೀರಿ ನೀವು ಮನ್ಯಾಗ? ಮತ್ತೆ ಬೇಸರ ಆಗಲ್ಲ ನಿಮ್ಗೆ ಮನ್ಯಾಗ?
ನಮ್ಗೆ ಯಾಕೆ ಬೇಕ್ರಿ ಬಡ್ರ ಮಂದಿಗೆ ಐಫೋನ ಗೀಫೋನ? ಬ್ಯಾಡ್ರಿ, ನಾವು ಈಗ ಇರತ್ತೆ ಚಲೋ ಅದೇವ್ ಹೇಳ್ರಿ.
ನೀವು ಬಡ್ರಿ ನೋಡಕ ದುನಿಯಾದ ಶ್ರೀಮಂತರ ಕಾಣಿಸ್ಲತ್ತೀರಿ ನೋಡ್ರಿ, ಹೆಂಗೆ ಲಕ್ಷ್ಮಿ ಮಹಾಲಕ್ಷ್ಮಿ ಕಣ್ಣಂಗೆ ಕಾಣ್ತೀರಿ ನೀವು. ತೋರ್ ಹೇಳ್ರಿ, ನಾ ಗಿಫ್ಟ್ ಹಾಕಿ ಕೊಡಾಕ್ತೀನಿ ನಿಮ್ಗೆ, ಏನು ಟೆನ್ಷನ್ ತೊಗೊಳಕೋಬೇಡ್ರಿ. ತೋರ್ ತೋರ್, ನಾವು ಸಾವ್ಕಾರದೇವ್ರಿ, ಸಾವ್ಕಾರ ಮ್ಯಾಗ ಒಂದು ಸ್ವಲ್ಪ ಕರುಣೆ ತೋರಿಸ್ರಿ, ತೋರ್ ಹೇಳ್ರಿ. ಇದು ಬೇಕು ಇದು ಬೇಕ್ರಿ, ದೊಡ್ಡದು ಬೇಕು ಸಣ್ಣದು ಬೇಕು?
ನಮ್ಗೆ ಎರಡು ಬ್ಯಾಡ್ರಿ.
ತೋರಿ, ನಾ ಇಷ್ಟು ರಿಕ್ವೆಸ್ಟ್ ಮಾಡತ್ತೀನಿ ತೋರಿ.
ಬ್ಯಾಡ್ರಿ, ನನ್ನ ಗಂಡ ಬೈತಾನ, ಬ್ಯಾಡ್ರಿ ಫೋನ್.
ಏನ್ರಿ ಇಷ್ಟು ರಿಕ್ವೆಸ್ಟ್ ಮಾಡತ್ತೀನಿ, ಫೋನೇ ತೊಗೊಳಲಾಗಿರಲ್ಲ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ನನ್ನ ಗಂಡ ಬೈತಾನ, ಬ್ಯಾಡ್ರಿ ಬ್ಯಾಡ್ ಬ್ಯಾಡ್ರಿ.
ತೋರಿ ಹೇಳ್ರಿ. ಇಲ್ಲ ನಾ ಹೇಳ್ತೀನಿ ನಿಮ್ಗೆ ಗಂಡಗೆ ತೋರಿ.
ಏನ್ರಿ ಸಾವ್ಕಾರ?
ಬರ್ರಿ ಬರ್ರಿ ಬರ್ರಿ. ಅದ ನಿಮ್ಮ ಮನೆಯವ್ರೇನು ನನಗೆ ಮದ್ವೆ ಹೇಳೇ ಇಲ್ಲ ನೀ.
ಏ ಹೇಳಿಲ್ರಿ, ಸುಮ್ಮ ಆ ಕಡೆ ಇದಕ್ಕೆ ಹೋಗಿದ್ದೇನ್ರಿ. ನಮ್ಮ ಮನ್ಯಾಗ ನಮ್ಮ ಅವ್ವ ಅಪ್ಪ ಮಾಡಿಬಿಟ್ರಿ.
ಏನು ಮಾಡಿದ್ರ ಮದ್ವೆ ಮಾಡಿಬಿಟ್ರು?
ಹ್ಞೂ ರೀ.
ಯಾದಿ ಮೇರೆ ಶಾದಿ?
ಹ್ಞೂ ರೀ.
ಅಲ್ಲ, ನಾ ಹೇಳಿದ್ರೆ ನಾ ಬರ್ತಿದ್ನಲ್ಲ, ನಿನಗೆ ಏನ್ರ ತರ್ತಿದ್ನಲ್ಲ ನಾ?
ಹೇಳ್ಬೇಕು ಅಂದಿನ್ರಿ, ನಮ್ಗೆ ಅವಕಾಶ ಇದ್ದಿದ್ದಿಲ್ಲ, ಯಾದಿ ಮ್ಯಾಗ ಶಾದಿ ಮಾಡಿಬಿಟ್ರಿ.
ಏ ಹಂಗಂದ್ರೆ ಹೆಂಗ? ನೀ ಸಾವ್ಕಾರಿಗೆ ಹೇಳಿಲ್ಲಲ್ಲ ಹೆಂಗ?
ಹೇಳ್ಬೇಕಂತ ಮಾಡೀನ್ರಿ, ಮತ್ತು ದೌಡ್ ಲಗ್ನ ಮಾಡಿಬಿಟ್ರಿ, ಏನು ಮಾಡ್ಬೇಕ್ರಿ?
ಹೌದಾ, ಆಯ್ತಾಳ.
ಹ್ಞೂ.
ಫೋನ್ ಐತಿಲ್ಲ ನಿನ್ನ ಕಡೆ?
ಫೋನ್ ಇಲ್ರಿ.
ಫೋನ್ ಇಲ್ಲ?
ಇಲ್ರಿ.
ಫೋನ್ ಬೇಕೇ ನನ್ನ ಕಡೆಯಿಂದ 2-3 ಅದಾವ ಫೋನ್.
ಕೊಡ್ರಿ ಮತ್ತೆ ಇದ್ರ ಒಂದು ಫೋನ್.
ಹೌದಾ, ನಿನಗೇನು ಟೆನ್ಷನ್ ತೊಗೊಳ್ಕೊಡ, ಇಡೀ ಈ ಸಣ್ಣ ಫೋನ್ ಐತಿ, ಕೊಡು ನಿಮ್ಮ ಮನೆಯವ್ರಿಗೆ.
ಹ್ಞೂ ರೀ. ಹ್ಞೂ ರೀ. ಆಯ್ತು ತಗೋರಿ ಫೋನ್.
ರೊಕ್ಕದ ಏನ್ರ ಕಡಿಮೆ ಇದಾವನ
ರೊಕ್ಕದ ಏನು ಬ್ಯಾಡ್ರಿ, ಅದಾವ್ರಿ ರೊಕ್ಕ.
ನೋಡ, ಕೇಳಿ ನಿಮ್ಮ ರೊಕ್ಕದ ಏನ್ರ ಕಡಿಮೆ ಇದಾವ ನೋಡ್ರಿ, ಮತ್ತೆ ಕೊಡ್ತೀನಿ.
ಹಿಡಿಲಿ ಸಾವ್ಕಾರ ಫೋನ್ ಕೊಟ್ಟಾರ, ಇಟ್ಕೋ.
ಆಗ ನಿನಗೆ ಏನ್ರ ಕಡಿಮೆ ತುಟ್ಟಿ ಬಿದ್ದರೆ ಹೇಳ್ತ ಬಾ, ನಾ ಸಾವ್ಕಾರ ಅದೀನಿ. ಏನು
ಆಯ್ತು ಕೊಡ್ರಿ, ಒಂದು ಇಟ್ಟು ಎರಡು ಕೊಡ್ತೀರಿ ಕೊಡ್ರಿ ನೀವೇ.
ಇವ್ರಿಗೆ ಕೊಡ್ಲೆ ನಿನ್ ಕೊಡ್ಲೆ?
ನನಗೆ ಕೊಡ್ರಿ.
ಹಾಂ, ಈಗ ನೋಡಪ್ಪ, ಚಂದ ಕೆಲಸ ಮಾಡು. ಏನು ಚಂದ ಮಾಡು.
ಏ ಮಾಡ್ತೀನಿ ರೀ, ಕೆಲಸ ಮಾಡ್ತೀನಿ ರೀ.
50,000 ರೂಪಾಯಿ ಕೊಡಾಕ್ತೀನಿ, ಮನೆಯವ್ರ ಕೈ ಕೊಡ್ತೀನಿ ತೋ.
ಹ್ಞೂ ರೀ. ಹಾಂ ಕೊಡ್ರಿ, ಅವ್ರ ಕೈಯಾಗ ಕೊಡ್ರಿ.
ತೋರಿ
ಯಾಕ್ರಿ ರೊಕ್ಕ ಯಾಕ್ ಬೇಕ್ರಿ ನಮಗೀಗ?
ಏ ಅಲ್ಲಿ ಕುಡಿಬೇಕು, ನಮ್ಮ ಅವ್ವ ಅಪ್ಪ ಕೇಳ್ಯಾರ.
50,000 ರೂಪಾಯಿ ಅದಾವ್ರಿ, ತಗೋರಿ. ಮತ್ತೆ ಕೊಡಾಕ್ತಿರತ್ತ, ನಾ ಏನು ಕೇಳ್ತೀನಿ ಅದು ಕೊಡಾಕ್ತಿರತ್ತ, ಯಾಕೆ ಟೆನ್ಷನ್ ತಗೋತೀರ? ರೊಕ್ಕ ಕೊಟ್ಟಿನಿ, ಚಂದ ಇಟ್ಕೋ. ಏನು ಐಫೋನ್ ಕೊಟ್ಟಿನಿ ನೋಡು.
ಹ್ಞೂ ಆಯ್ತು ರೀ, ಆಯ್ತು. ಹ್ಞೂ ಆಯ್ತು.
ಮತ್ತೆ ನಾ ಬರ್ಲ್ಯಾ?
ಹಾಂ ಬರ್ರಿ.
ಫೋನ್ ಹಚ್ತೀನಿ ನಾ.
ಹ್ಞೂ ಹಚ್ಚಿರಿ ಹಚ್ಚಿರಿ.
ಫೋನ್ ಸ್ವಲ್ಪ ರಿಸೀವ್ ಮಾಡ್ರಿ, ನಾ ಹಂಗೆ ಹಾಯ್ದು ಹೋಗ್ತಿರ್ತೀನಿ.
ಹ್ಞೂ ಆಯ್ತು. ಹ್ಞೂ ಆಯ್ತು ಆಯ್ತು.
ಕೆಲಸ ಚಂದಾಗಿ ಮಾಡ್ತ ಬಾ.
ಆಯ್ತು, ಚಂದ ಮಾಡ್ತೀನಿ ರೀ ಸಾವ್ಕಾರ.
ಹಾಂ, ನಾ ಬಂದಾಕ್ರ ಒಂದೇ ಕಸ ಗಿಸ ಏನ್ರ ಕಾಣ್ ತಪ್ಪಾತಂದ್ರ ನೋಡಿ ಹೇಳ್ತೇನೆ.
ಇಲ್ರಿ, ತೆಗಿತೀನಿ ರೀ ಎಲ್ಲ.
ಫೋನ್ ಸ್ವಲ್ಪ ಹೇಳ್ರಿ ನಿಮ್ಮ ಮನೆಯವ್ರಿಗೆ. ಫೋನ ಎಲ್ಲ ಕೊಟ್ಟೇನ್ರಿ ಏನ್ರಿ?
ಹಾ ರೀ.
ನಾ ಫೋನ್ ಹಚ್ತಿರ್ತೀನಿ ಮ್ಯಾಗ ಮ್ಯಾಗ, ಒಂದು ಸ್ವಲ್ಪ ಎತ್ತು ಬರ್ರಿ.
ಹ್ಞೂ ಆಯ್ತು.
ಹಾಂ, ನಡೀಲ್ಲ?
ನಡ್ರಿ. ನಮ್ಮ ಸಾವ್ಕಾರ ನೋಡಿ ಕೇಳಾರ್ದ ಎಲ್ಲ ರೊಕ್ಕ ಫೋನ ಎಲ್ಲ ಕೊಟ್ಟರು. ಭಾಳ ಚಲೋ ಅದಾರ ನಮ್ಮ ಸಾವ್ಕಾರ. ಅವ್ರ ದೊಡ್ಡ ಮನಸ್ಸು ಐತಿ.
ಹೌದಾ, ಅಟ್ ಚಲೋ ಅದಾರ ನಿಮ್ ಸಾವ್ಕಾರ?
ಹ್ಞೂ ಹ್ಞೂ ಚಲೋ ಅದಾರ.
ನೋಡ್ರ ಗೊತ್ತಾಲತೈತಿ ಹೇಳಿ ಎಟ್ ಚಲೋ ಅದಾರತ್ತ. ಆಯ್ತು ಬಾ, ಮನಿಗ್ ಹೋಗೋನ್, ಸಂಜೆ ಆಗೈತಿ.
ನಡಿ ಹೋಗು ನಡಿ.
ಹ್ಮ್.
ಒಂದು ಸ್ವಲ್ಪ ಚಾ ಮಾಡು, ನಾ ಒಂದು ಸ್ವಲ್ಪ ಸುತ್ತಾಗೈತಿ ಮುಕ್ಕೋತೀನಿ.
ಆಯ್ತ್ರಿ ಮಕ್ಕೋರ್. ಯಾರು ಫೋನ್? ಹಲೋ,
ಹಲೋ,
ಯಾರ್ರಿ?
ನಾ ಸಾವ್ಕಾರ ಮಾತಾಡೋದ್ರ.
ಸಾವ್ಕಾರ ಮಾತಾಡೋದ್ರಿ? ಹೇಳ್ರಿ ಸಾವ್ಕಾರ.
ಅದೇ ನಿಮಗೆ ಫೋನ್ ಕೊಟ್ಟಿದ್ನಲ್ಲ, ನಿಮ್ ಜೊತೆ ಮಾತಾಡ್ಬೇಕಂತ ಹೇಳಿ ಹಚ್ಚಿದ್ದೆ.
ಹೌದ್ರಿ, ಎಲ್ಲದಿರಿ ನೀವು? ನಾವ್ ಸ್ವಲ್ಪ ಮಾತಾಡೋದೈತ್ರಿ ನಿಮ್ ಜೋಡಿ.
ನಾ ಇಲ್ಲೇ ಒಂದ್ ಸ್ವಲ್ಪ ಹೊರಗದೀನಿ, ಬರಲ್ಲ, ಸ್ವಲ್ಪ ಭೇಟಿ ಆಗ್ಬೇಕಾಯ್ತು, ಸಂಜೆ ಆಗಿತ್ತು ಈಗ.
ಹೌದ್ರಿ, ಆಯ್ತು ತಗೋರಿ, ಬರ್ತೀನಿ.
ಬರ್ರಿ ಬರ್ರಿ.
ಹಾ ರೀ. ರೀ ಯಾರೇ ಮನ್ಕೊಂಡಾನ, ನಾ ಹೋಗಿ ಬೆಟ್ಟ ಬರ್ತೀನಿ ಸಾವ್ಕಾರಗ.
ಯಾಕ್ ಕರ್ದಿದ್ರಿ ಸೌಕರ?
ಇಲ್ಲ, ನಿಮ್ಮ ಜೊತೆ ಮಾತಾಡ್ಬೇಕಂತ ಅನಿಸ್ತು. ಅದಕ್ಕೆ ನಿಮ್ಗೆ ಫೋನ್ ಒಂದು ಕೊಟ್ಟಿದ್ನಲ್ರಿ, ಅದಕ್ಕೆ ನನ್ನ ಮನಸ್ಸಿನ ಮಾತು ಹೇಳ್ಬೇಕಂತ ಹೇಳಿ ಕರ್ಸಿದ್ದೆ ನಿಮ್ಗೆ.
ಹಾ ರೀ. ಏನ್ ಮನಸ್ದಾಗಿನ್ ಮಾತ್ ಹೇಳ್ತೀರಿ ಸೌಕರ?
ನಿಮಗೆ ನೋಡೋಣ ಒಂದು ಸ್ವಲ್ಪ ಕ್ರಶ್ ಆಗೈತೆ, ನಿಮ್ಮ ಮ್ಯಾಗ ಮನಸ್ಸು ಬಂದೈತೆ. ಎದಕ್ಕೆ ಕೊಡಿದ್ರಿ?
ಸಾವ್ಕಾರ ಅಂದ್ರ ಲಿಮಿಟ್ನ್ಯಾಗಿರು. ಬಡ್ರು ಹೆಣ್ಮಕ್ಳಿಗೆ ಏನಂತ ತಿಳಿದೀನಿ? ನಿನ್ ಹೊಲ್ದಾಗ ಕೆಲ್ಸ ಮಾಡ್ತೇವ ತಂದ ಚೀಪ್ ತಿಳಿಯಾಕ್ ಹೋಗ್ಬೇಡ ನಮಗ. ನಾವ್ ದುಡ್ದ ಮ್ಯಾಗೆ ನೀ ಸಾವ್ಕಾರ ಆಗಿ, ಇಲ್ಕಂದ್ರ ನೀನು ನನ್ನಂಗ್ ಕೆಲ್ಸ ಮಾಡ್ಕೋತಿರ್ತಿದಿ. ಈ ರೊಕ್ಕ ಮೊಬೈಲ್ ಆಸೆ ಹಚ್ಚಿಸಿ ಎಷ್ಟ್ ಮಂದಿ ಜೀವನ ಹಾಳ್ ಮಾಡಿ ಹಿಂಗ. ಇನ್ನೇನ್ ನಮ್ ತಂಟೆಗ್ ಬಂದ್ರ.
ನಾ ಮಾಡಿದ್ದು ದೊಡ್ಡ ತಪ್ಪಾಯ್ತಪ್ಪ. ಛೇ, ಅಲ್ಲ, ನಮ್ಮ ಹೊಲ್ದಾಗ ಕೆಲಸ ಮಾಡ್ತಾರಂದ್ರೆ ಅವ್ರಿಗೆ ನಮ್ಮ ಮನೆ ಮಕ್ಕಳಂಗೆ ನೋಡ್ಬೇಕಾಗಿತ್ತು. ನಾ ಅವ್ರ ಮ್ಯಾಗ ಕಣ್ಣು ಹಾಕ್ಬಾರ್ದಾಗಿತ್ತು. ಕಣ್ಣು ಹಾಕಿದ್ದು ದೊಡ್ಡ ತಪ್ಪಾಯಿತು. ಆದರೂ ನನ್ನ ಕಣ್ಣು ತೆರ್ಸಳಕ್ಕೆ thanks.